ನಗುವೊಂದು ರಸಪಾಕವಳುವೊಂದು ರಸಪಾಕ. ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ. ದುಗುಡವಾತ್ಮವ ಕಡೆದು ಸತ್ವವೆತ್ತುಮವಂತು. ಬಗೆದೆರಡನುಂ ಭುಜಿಸು Mankutimma.
ಎಲ್ಲರ ಜೀವನದಲ್ಲಿ ನಗೋದು, ಅಳೋದು, ಇದೆಲ್ಲ ಎಲ್ಲ ರೀತಿಯ ಭಾವನೆಗಳು ಇದ್ದೇ ಇರುತ್ತೆ. ಗುಂಡಪ್ಪನವರು ಇದೆರಡೂ ಕೂಡ ಸಮಾನವಾಗಿ ಅವಶ್ಯಕ, ಎರಡೂ ಕೂಡ ಅದನ್ನು ನಾವು ಅವಾಗವಾಗ ಅದನ್ನು ಅನುಭವಿಸ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ನಗು ಅನ್ನೋವಂಥದ್ದು ನಮ್ಮ ಮನಸ್ಸಿನಲ್ಲಿ ಏನೇನು ಚೆನ್ನಾಗಿರೋವಂಥದ್ದು ಇದೆಯೋ ಅದು ಎಲ್ಲದರ ಒಂದು ಪರಿಮಳ. ಅಂದರೆ ಆತ್ಮದ ಒಂದು ಹೂವನ್ನು ನಗುವಿನ ಮೂಲಕ ನಾವು ಪ್ರಕಟೀಕರಿಸುತ್ತೆ ಅಂತ. ಅದೇ ರೀತಿ ದುಃಖ ಅಂದರೆ ಅಳು, ನಮ್ಮ ಮನಸ್ಸಿನಲ್ಲಿರುವಂತಹ ದುಃಖಗಳಾಗಿರ್ಬೋದು, ಬೇಜಾರಾಗಿರ್ಬೋದು, ಇದೆಲ್ಲ ಹೊರಗೆ ಬರೋದಕ್ಕೆ ಒಂದು ಸೂತ್ರ, ಒಂದು ಮಾರ್ಗ. ಅದಕ್ಕೋಸ್ಕರ ಅಳುವನ್ನ ನಗುವನ್ನ ಎರಡನ್ನೂ ಕೂಡ ಅಷ್ಟೇ ಬೆಲೆ ಕೊಟ್ಟು ಅದಕ್ಕೆ ನಾವು ಅನುಭವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಗು ಅಂದ ತಕ್ಷಣ ತುಂಬ ಜಾಸ್ತಿ ಪಟ್ಬಿಡೋದು ಈ ರೀತಿ ಅಲ್ಲ, ಎರಡನ್ನೂ ಸಮವಾಗಿ ಅನುಭವಿಸ್ಬೇಕು, ಎರಡೂ ಕೂಡ ಅವಶ್ಯಕ.
ನಮಸ್ಕಾರಗಳು.
ನಮಸ್ಕಾರಗಳು.